ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಮಾರ್ಚ್ ತಿಂಗಳು ತುಲಾರಾಶಿಯವರ ಭವಿಷ್ಯ ಹೇಗಿದೆ ನೋಡಿ. ತುಲಾರಾಶಿಯಲ್ಲಿ ಜನಿಸಿದವರಿಗೆ ಮಾರ್ಚ್ ತಿಂಗಳು ಅನುಕೂಲಕರವಾಗಿದೆ. ನಿಮ್ಮ ಜೀವನದಲ್ಲಿ ಮುಂದುವರಿಯೋದಕ್ಕೆ ಸಾಕಷ್ಟು ಅವಕಾಶಗಳು ಸಿಗುವಂತಹ ತಿಂಗಳು. ಸಾಕಷ್ಟು ಯಶಸ್ಸು ಮಾರ್ಚ್ ತಿಂಗಳು ತುಲಾರಾಶಿಯವರಿಗೆ ಸಿಗುತ್ತೆ. ಶುಕ್ರ ಮತ್ತು ಮಂಗಳ ಗ್ರಹ ಹತ್ತನೇ ಮನೆಯಲ್ಲಿರೋದ್ರಿಂದ ತಿಂಗಳ ಆರಂಭ ರಾಹು ಆರನೇ ಮನೆಯಲ್ಲಿ ಇಡೀ ತಿಂಗಳಿರ್ತಾನೆ. ಉದ್ಯೋಗಿಗಳಿಗೆ ಉತ್ತಮ ಫಲಿತಾಂಶ. ಉದ್ಯಮಿಗಳ ಬಗ್ಗೆ ಹೇಳೋದಾದರೆ ದೇವಗುರುಗಳು ಇಡೀ ತಿಂಗಳು ಏಳನೇ ಮನೆಯಲ್ಲಿರ್ತಾರೆ. ಮೊದಲ ಮತ್ತು ಮೂರನೇ ಏಳನೇ ಮನೆಯಲ್ಲ ನೋಡ್ತಾ ಇರ್ತಾನೆ ದೇವಗುರು. ವ್ಯವಹಾರ ವಿಸ್ತರಿಸುತ್ತೆ. ಹೊಸ ವ್ಯವಹಾರವನ್ನು ಆರಂಭ ಮಾಡಬೇಕು, ಖಂಡಿತ ಆರಂಭ ಮಾಡಿ ಪ್ರಾರಂಭಿಸಿ. ಅದರಲ್ಲಿ ಯಶಸ್ಸು, ಉತ್ತಮವಾದಂಥ ಫಲಿತಾಂಶವನ್ನು ತುಲಾರಾಶಿಯವರು ಪಡಿತೀರಾ. ಓವರಾಲ್ ಆಗಿ ಹೇಳ್ತಾ ಇದ್ದೀನಿ ಕೇಳಿ, ಮಾರ್ಚ್ ತಿಂಗಳು ತುಲಾರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಉದ್ಯೋಗಿಗಳಿಗೆ, ವ್ಯಾಪಾರಸ್ಥರಿಗೆ, ಎಲ್ರಿಗೂ ಕೂಡ. ನಾಲ್ಕನೇ ಮನೆಯಲ್ಲಿ ಮಂಗಳ ಮತ್ತು ಶುಕ್ರ, ಐದನೇ ಮನೆಯಲ್ಲಿ ಸೂರ್ಯ, ಶನಿ ಮತ್ತು ಬುಧದ ಪ್ರಭಾವ ನಿಮ್ಮ ಬುದ್ಧಿವಂತಿಕೆಯ ಬೆಳವಣಿಗೆಯನ್ನು ಖಚಿತಪಡಿಸುತ್ತೆ. ಕುಟುಂಬ ಜೀವನ ಹೇಗಿದೆ ತುಲಾರಾಶಿಯವರಿಗೆ? ಬಹಳ ಚೆನ್ನಾಗಿದೆ. ಪ್ರೀತಿಯ ಸಂಬಂಧದ ಬಗ್ಗೆ ಮಾತನಾಡೋದಾದರೆ ತಿಂಗಳ ಆರಂಭ ಸ್ವಲ್ಪ ದುರ್ಬಲವಾಗಿರುತ್ತೆ. ಸೂರ್ಯ, ಬುಧ ಮತ್ತು ಶನಿಯ ಉಪಸ್ಥಿತಿಯು ನಿಮ್ಮ ಪ್ರೀತಿಪಾತ್ರರ ಹೃದಯವನ್ನು ಚುಚ್ಚುವಂತಹ ಕಹಿ ವಿಚಾರಗಳನ್ನು ಹೇಳೋದಕ್ಕೂ ಕೂಡ ಕಾರಣ ಆಗುತ್ತೆ. ಪ್ರೇಮ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ತುಲಾರಾಶಿಯವರಿಗೆ ಮಾರ್ಚ್ ತಿಂಗಳು ಉದ್ವಿಗ್ನತೆಯನ್ನು ಹೆಚ್ಚು ಮಾಡುತ್ತೆ. ಮತ್ತೊಂದು ಕಡೆ ವಿವಾಹಿತರ ಬಗ್ಗೆ, ಮದುವೆ ಆಗಿರುವವರ ಬಗ್ಗೆ ಮಾರ್ಚ್ ತಿಂಗಳು ಬಹಳ ಅನುಕೂಲಕರವಾಗಿರುತ್ತೆ. ದೇವಗುರು ಗುರುವು ಇಡೀ ತಿಂಗಳು ಏಳನೇ ತಿಂಗಳಲ್ಲಿ ಏಳನೇ ಮನೆಯಲ್ಲಿ ನೆಲೆಸುವ ಮೂಲಕ ಸಂಪತ್ತು, ಸಂತೋಷ ಎರಡನ್ನ ಕೂಡ ಗುರು ನಿಮಗೆ ಕೊಡ್ತಾನೆ. ಆರ್ಥಿಕ ಪರಿಸ್ಥಿತಿಯ ಬಗ್ಗೆ, ಹಣಕಾಸಿನ ಪರಿಸ್ಥಿತಿ ಹೇಗಿದೆ ನೋಡ್ತಾ ಹೋಗೋಣ. ತುಲಾರಾಶಿಯವರಿಗೆ ಮಾರ್ಚ್ ತಿಂಗಳು ಹಣಕಾಸಿನ ಪರಿಸ್ಥಿತಿ ನಾನು ಆರಂಭದಲ್ಲೇ ಹೇಳಿದೆ, ಬಹಳ ಚೆನ್ನಾಗಿದೆ, ಬಹಳ ಅನುಕೂಲಕರವಾಗಿದೆ. ಎಲ್ಲ ರಂಗದಲ್ಲೂ ಕೂಡ ನೀವು ಯಶಸ್ಸನ್ನು ಗಳಿಸ್ತೀರಾ. ವಿವಿಧ ಮೂಲಗಳಿಂದ ನಿಮಗೆ ಹಣದ ಗಳಿಕೆ ಆಗುತ್ತೆ. ನಾಲ್ಕನೇ, ಐದನೇ, ಆರನೇ ಮನೆಗಳ ಮೇಲೆ ಗ್ರಹ ವಿಶೇಷ ಪರಿಣಾಮವನ್ನು ಬೀರುತ್ತೆ. ಮತ್ತೊಂದು ಕಡೆ ಆರೋಗ್ಯದ ಕಡೆಗೆ ಗಮನವನ್ನು ಕೊಡಿ ತುಲಾರಾಶಿಯವರು. ಒಂದು ರೀತಿಯಲ್ಲಿ ಆಮ್ಲೀಯತೆ, ಗ್ಯಾಸ್ ರೀತಿಯ ತೊಂದರೆಗಳು, ಅಜೀರ್ಣ ಈ ರೀತಿಯಾಗುತ್ತೆ. ಹಾಗಾಗಿ ತಿನ್ನುವ ಆಹಾರದ ಮೇಲೆ ಸರಿಯಾದ ಟೈಮಿಗೆ ತಿನ್ನಬೇಕು. ನಾವು ಏನು ತಿಂತಾ ಇದ್ದೀವಿ ಅನ್ನೋದ್ರ ಮೇಲೆ ಜ್ಞಾನ, ಪರಿಜ್ಞಾನ ಎಲ್ಲವೂ ಕೂಡ ಇದ್ದರೆ ಈ ರೀತಿಯ ಅಜೀರ್ಣ, ಆಮ್ಲೀಯತೆ, ಗ್ಯಾಸ್ ಟ್ರಬಲ್ ಈ ರೀತಿಯ ಸಮಸ್ಯೆಗಳಿಂದ ಖಂಡಿತವಾಗ್ಲೂ ಕೂಡ ದೂರ ಇರ್ಬೋದು. ಅದನ್ನು ಬಿಟ್ಟರೆ ಓವರಾಲ್ ಆಗಿ ಬಹಳ ಚೆನ್ನಾಗಿದೆ ತುಲಾರಾಶಿಯವರಿಗೆ ಮಾರ್ಚ್ ತಿಂಗಳು. ಒಂದು ಪರಿಹಾರ ನೋಡಿ, ಶುಕ್ರವಾರ ಚಿಕ್ಕ ಹುಡುಗಿಯರ ಪಾದಗಳನ್ನು ಸ್ಪರ್ಶಿಸಿ ಅವರ ಆಶೀರ್ವಾದವನ್ನು ಪಡ್ಕೋತಾ ಬನ್ನಿ. ಖಂಡಿತವಾಗ್ಲೂ ಕೂಡ ಮಹಾಲಕ್ಷ್ಮಿಯೇ ನಿಮ್ಮ ಮನೆಗೆ ಬರ್ತಾಳೆ. ಎಂತಹ ಅದ್ಭುತವಾದಂಥ ಪರಿಹಾರ ಅಲ್ವಾ? ಈ ಪರಿಹಾರವನ್ನು ತಪ್ಪದೆ ಮಾಡ್ಕೊಳ್ಳಿ ಎಲ್ಲ ತುಲಾರಾಶಿಯವರು. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಪ್ರತಿ ಶುಕ್ರವಾರ ಚಿಕ್ಕ ಮಕ್ಕಳ ಪಾದವನ್ನು ಸ್ಪರ್ಶಿಸಿ ಪಾದಪೂಜೆಯನ್ನು ಮಾಡಿ ಅವರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಖಂಡಿತ ಇದರಿಂದ ಒಂದು ದೊಡ್ಡ ರಿಸಲ್ಟನ್ನೇ ನೀವು ಮುಂಬರುವಂಥ ದಿನಗಳಲ್ಲಿ ಪಡ್ಕೋತೀರಾ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.